ನಮಸ್ಕಾರ ರೀ ಎಲ್ಲರಿಗೂ ಇವತ್ತು ರೀ ನಾವು ನಿಮ್ಗೊಂದು ಸ್ಪೆಷಲ್ ಆಗಿರುವಂತಹ ರೆಸಿಪಿ ತೊಗೊಂಡು ಬಂದಿವ್ರಿ ಈ ರೆಸಿಪಿ ನೀವು ಮೊದಲೆಂದು ಮಾಡಿರಲಿಲ್ಲ ಅಂತಂದ್ರೂ ಈ ವಿಡಿಯೋ ನೋಡಿದ ತ ಹಂಡ್ರೆಡ್ ಪರ್ಸೆಂಟ್ ಇಷ್ಟಪಟ್ಟು ಮಾಡ್ಕೋತೀರಿ ಯಾಕಂತಂದ್ರೆ ಇದ್ರ ರುಚಿ ಅಷ್ಟ ಚಲೋ ಇರ್ತೈತೆ ರೀ ಹಂಗೆ ಯಾವ ರೆಸಿಪಿ ಅಂತ ಹೇಳೇ ಬಿಡ್ತೇನೆ ರೀ ಹೆಸರು ಕಾಳಿನ ಖಾರದ ಹೋಳ್ಗೆ ಅನ್ಬೋದು ರೀ ಇಲ್ಲ ಪರೋಟ ಅಂತಿದ್ರೆ ಅನ್ರಿ ನಾ ಬ್ಯಾಡ್ ಅನ್ನಂಗಿಲ್ಲ ಆದ್ರೆ ಏಕದಮ್ ಫಸ್ಟ್ ಆಗಿ ಒಂದು ವಿಭಿನ್ನ ರೀತಿ ಒಳಗೆ ಈ ಒಂದು ಏನು ಪರೋಟ ನೀವು ಮಾಡ್ತಿರಲ್ಲ ಮತ್ತೆ ಮುಂದಿನ ಸಲ ಹಿಂಗ ಮಾಡಬೇಕು ಅಂತ ಅನ್ನಿಸ್ತೈತಿ ರೀ ತಿನ್ನಾಕ ಎಷ್ಟು ಚಲೋ ಇರ್ತೈತೋ ಆರೋಗ್ಯಕ್ಕೂ ಅಷ್ಟ ಒಳ್ಳೆಯದು ಒಂದು ಹೈ ಪ್ರೋಟೀನ್ ಆಗಿರುವಂತಹ ಒಂದು ರೆಸಿಪಿ ಆಗ್ತೈತೆ ರೀ ಹಾಗಾದ್ರೆ ಈ ರೆಸಿಪಿ ಹೆಂಗೆ ಮಾಡೋದು ಅಂತೇಳಿ ನಾವು ಇವತ್ತಿನ ಬಿಡಿದಾಗ ನಿಮಗೆ ಆರಾಮ್ ಸರಿಯಾಗಿ ಅದಕ್ಕೆ ಅದಕ್ಕಿಂತ ಮೊದಲು ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪು ಲಾಭದ ಸಬ್ಸ್ಕ್ರೈಬ್ ಮಾಡಿ ಮೊದಲಿಗೆ ಇದಕ್ಕೆ ಹೆಸರು ಕಾಳನ್ನ ನಾವು ನೆನೆಸಿ ಇಟ್ಕೊಂಡಿದ್ದೀವಿ ಹೆಸರು ಕಾಳ ಒಂದು ಕಪ್ ಹೆಸರು ಕಾಳನ್ನ ನಾವು ನೆನೆಸಿಟ್ಟಿದ್ದೀವಿ ರೀ ಅವ್ನೇನು ಮಾಡ್ನಪ್ಪ ಅಂತಂದ್ರೆ ಮಿಕ್ಸರ್ ಜಾರ್ದಾಗ ಹಾಕೋಣ ಒಂದು ಕಪ್ಪು ಆಮೇಲೆ ತ ಅದಕ್ಕೆ ಇನ್ನೊಂದು ಅರ್ಧ ಕಪ್ ಸೇರಿಸಿ ಟೋಟಲ್ ಒಂದು ಒಂದೂವರೆಯಿಂದ ಎರಡು ಕಪ್ ತಕ ನೀವು ತಗೋಬೋದು ಆಮೇಲೆ ತ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಅದಕ್ಕೆ ಹಸಿ ಮೆಣಸಿಕಾಯಿ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ನಾವು ಹಾಕೋಣ ಹಸಿ ಮೆಣಸಿಕಾಯಿ ಒಂದು ನಾಲ್ಕೈದು ಹಾಕಿರಿ ಬೆಳ್ಳುಳ್ಳಿ ಹೆಸರು ಒಂದು ನಾಲ್ಕೈದು ಶುಂಠಿ ಮತ್ತು ಉಪ್ಪು ಇಷ್ಟು ಸೇರಿಸಿ ಅದನ್ನೇನು ಮಾಡ್ರಿ ಗರ್ರ ಅನ್ಸ್ಕೊಂಡ ನೀವು ತೊಗೊಂಡು ಬನ್ನಿ ಅಂದ್ರೆ ಪೂರ್ತಿ ಪೇಸ್ಟ್ ಮಾಡ್ಕೊಂಡು ಬನ್ನಿ ಆಮೇಲೆ ತ ಒಂದು ಪಾತ್ರೆದಾಗ ಎಣ್ಣೆ ಕಾಯಕಾಯಿರಿ ಎಣ್ಣೆ ಸ್ವಲ್ಪ ಕಾಯ್ಬೇಕು ಕಾದಾದ್ಮೇಲೆ ಏನು ಮಾಡ್ರಿ ಜೀರಿಗೆ ಹಾಕ್ರಿ ಜೀರಿಗೆ ಅದ್ರ ಜೊತೆ ಅರಿಶಿನ ಪುಡಿನೂ ಸ್ವಲ್ಪ ಹಾಕಿ ಆ ಮಿಕ್ಸರ್ ಜಾರ್ದಾಗ ಏನಿತ್ತು ನೋಡ್ರಿ ಅಂದ್ರೆ ನಾವು ಈಗೇನು ರುಬ್ಕೊಂಡು ಬಂದಿದ್ದೀವರ್ಲೆ ಅದನ್ನೆಲ್ಲನೂ ತೊಗೊಂಡು ಬಂದ ಮಿಕ್ಸರ್ ಜಾರ್ದಾಗ ಹಾಕೊಂಡು ನಾರ್ಮಲ್ ಆಗಿ ಹೆಸರು ಕಾಳಿನ ಪರೋಟ ಅಂತಂದ್ರೆ ಅದನ್ನ ಹೆಸರು ಕಾಳು ಹಾಕಿ ಡೈರೆಕ್ಟ್ ಹಂಗೆ ಮಾಡುವಂಥ ಒಂದು ರೂಢಿ ಅಂದ್ರೆ ಒಬ್ಬೊಬ್ರು ಮಾಡ್ತಾರೆ ಬಟ್ ಅವ್ನು ನಿಮ್ಗೆ ಒಂದು ಸ್ವಲ್ಪ ಬೇರೆ ವಿಧಾನದಾಗ ತೋರ್ಸತ್ತೀವಿ ಅಷ್ಟೆ ಮುಂದೆ ಏನು ಮಾಡ್ರಿ ಆ ಬಾ ಏನು ಪಾತ್ರೆದಾಗಿತ್ತು ಆ ಎಣ್ಣೆ ಜೀರಿಗೆ ಹಂಗ ಮತ್ತು ಅರಿಶಿನ ಪುಡಿ ಅದನ್ನೆಲ್ಲನೂ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊತ ಮೀಡಿಯಮ್ ಫ್ಲೇಮ್ ಇಲ್ಲ ಲೋ ಇಟ್ಟ ಮಾಡಿ ಆಮೇಲೆ ಅದು ಸ್ವಲ್ಪ ಗಟ್ಟಿ ಹಾಕೈತಿ ನೋಡ್ಬೋದು ನೀವ ಕೆಳಗೆ ತೊಗೊಂಬರ್ರಿ ಆಮ್ಚೂರು ಪೌಡ್ರ ಹಂಗೆ ಜೀರಾ ಪೌಡ್ರಾ ಹಂಗೆ ನೆಕ್ಸ್ಟ್ ಏನ್ರಿ ಸ್ವಲ್ಪ ಧನಿಯಾ ಪೌಡ್ರು ಮತ್ತು ಕೆಂಪು ಖಾರದ ಪುಡಿ ಎಷ್ಟು ಬೇಕೋ ನೋಡಿ ಅಷ್ಟೇ ಹಾಕಿರಿ ಹಾಕಿ ಅದನ್ನು ಎಲ್ಲ ಕಂಪ್ಲೀಟಾಗಿ ಒಮ್ಮೆ ಮಿಕ್ಸ್ ಮಾಡಿರಿ ಗೊತ್ತಾತರಲ್ಲೇ ಇದೆಲ್ಲ ತನ್ಗೆ ಆಗ್ತೈತ್ರಿ ಅದು ಹಂಗೆ ಗಟ್ಟಿನೂ ಆಗತ್ತೈತಿ ಯಾವುದೂ ಹಿಟ್ಟು ಹಾಕ್ಲಾರ್ದ ಇಷ್ಟು ಚೆನ್ನಾಗಿ ಗಟ್ಟಿಯಾಗಿ ಆಗತ್ತೈತಿ ನೀವು ನೋಡ್ಬೋದು ಮುಂದೆ ಏನು ಮಾಡ್ರಿ ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತು ಅದನ್ನು ಕಂಪ್ಲೀಟಾಗಿ ಒಮ್ಮೆ ನೀವು ಹಿಂಗೆ ಮಿಕ್ಸ್ ಮಾಡಬೇಕಾಗೈತಿರಿ ಇನ್ನು ವಾಪಾಸ್ ಮುಂದೆ ಕೇಳಿ ಬರ್ನಪ್ಪ ಅಂತಂದ್ರೆ ನಿಮ್ಗೆ ಕಡವ ಇಲ್ಲಿ ಕಣಕ ಮಾಡೋ ತೋರಿಸಿಲ್ಲ ಯಾಕಂತಂದ್ರೆ ನಾರ್ಮಲ್ ಆಗಿ ಹೆಂಗೆ ನೀವ ಚಪಾತಿ ಹಿಟ್ಟನ್ನು ಆತಿರ್ಲೇ ಸೇಮ್ ಟು ಸೇಮ್ ಹಂಗೆ ಉಳ್ಳಿ ಮಾಡಿ ಇಟ್ಬೇಡಿ ಮತ್ತು ಈ ಕಡೆ ಒಳಗೆ ತುಂಬಂಥ ಊರನ್ನ ಅಣ್ಣಬೋದ್ರಿ ಇಲ್ಲ ಅಂದ್ರೆ ಸ್ಟಫಿಂಗ್ ಏನಿತ್ತಿರಲ್ಲ ಅದನ್ನೆಲ್ಲ ಒಮ್ಮೆ ಮತ್ತೊಮ್ಮೆ ನೀವು ಕೈಲಿ ಚಂದಂಗೆ ಮಿದ್ದಿ ನೀವ ಹಿಂಗೆ ಅದರಲ್ಲೇನೂ ಒಂದೊಂದು ಒಂದೊಂದು ಉಂಡಿ ಮಾಡಿ ಇಟ್ಕೊಂಡ್ಬಿಡಿ ಇನ್ನು ಪರಾಟ ಅಥವಾ ಈ ಒಂದು ಕಾರ್ದು ಹೋಳ್ಗೆ ಹೆಂಗೆ ಮಾಡೋದು ಅಂತ ನೋಡೋಣ ಮೊದಲಿಗೆ ಈ ಒಂದು ಏನು ನಾವು ಗೋಧಿ ಹಿಟ್ಟಿಂದ ಇತ್ತಲ್ಲ ಕನಕ ಅದರಲ್ಲಿ ಸ್ವಲ್ಪ ಬಟ್ಲುಗದ್ಲೆ ಮಾಡ್ಕೊಂಡೆ ನಡಬರ್ಕ ಆ ಹೂರ್ಣ ಅಥವಾ ಸ್ಟಫಿಂಗನ್ನು ಇಟ್ಟ ಹಿಂಗೆ ಒತ್ಕೋ ಓದ್ತಾ ಬರ್ಬೇಕ್ರಿ ಒಂದು ಕೈಲಿ ನೀವು ಒತ್ತಿದಂಗೆ ಮ್ಯಾಲಿನ ಕೈಲಿ ಕ್ಲೋಸ್ ಮಾಡಿ ಅದನ್ನ ಮ್ಯಾಲೆ ಎಕ್ಸ್ಟ್ರಾ ಉಳಿದಿರ್ತದಿಲ್ಲ ಅದನ್ನ ನೀವು ತೆಗೆದು ಇಟ್ಕೋಬೋದು ಇಲ್ಲ ಅಲ್ಲೇನೂ ಮಡಿಸ್ಬೋದು ಗೊತ್ತಿಲ್ಲ ಇನ್ನು ಹೋಳ್ಗೆ ಮನೆ ಮೇಲೆ ಏನು ಮಾಡೋಪ್ಪ ಅಂತಂದ್ರೆ ಸ್ವಲ್ಪ ತೆಳಗೆ ಗೋಧಿ ಹಿಟ್ಟು ಹಾಕಿ ಆ ಹುಳ್ಳಿ ಏನಿರ್ತಾವ್ರಲ್ಲ ಕೈಲೇ ಸ್ವಲ್ಪ ತಟ್ಟರಿ ಪೇಡೆಗದ್ಲೆ ಮಾಡಿ ಲಟ್ಸಾಕ ಸ್ಟಾರ್ಟ್ ಮಾಡಿ ನಿಮಗೆ ನಿಮಗೇನು ಪ್ರಾಬ್ಲಮ್ ಅನ್ಸಂಗಿಲ್ಲ ಯಾಕಂತಂದ್ರೆ ಕಣಕ ನಿಮಗೆ ನಾವು ಬೇರೆ ಏನೂ ತೋರಿಸಿಲ್ಲ ನೀವು ಅಕಸ್ಮಾತ್ ಮೈದಾ ಇಟ್ಲೆ ಮಾಡ್ತಂದ್ರೆ ಮಾಡ್ಬೋದು ರೀ ಇಲ್ಲ ಅನ್ನೋಂಗಿಲ್ಲ ಬಟ್ ನಿಮ್ಗೆ ಗೋಧಿ ಇಡ್ಲೆ ಮಾಡಿದ್ರೆ ಒಂದು ಹೆಲ್ದಿ ಆಪ್ಷನ್ ರೀ ಮತ್ತು ಅಷ್ಟು ಚಲೋನೂ ಆಗ್ತೈತಿ ಸರಳೂ ಆಗ್ತೈತಿ ಗೊತ್ತಿಲ್ಲ ಇಷ್ಟು ನೀವು ಚೆಂದಂಗ ನಿಮಗೆ ಸ್ವಲ್ಪ ದೊಡ್ಡ ಬೇಕಂದ್ರೆ ದೊಡ್ಡ ಸಣ್ಣ ಬೇಕಂದ್ರೆ ಸಣ್ಣ ಹಂಗೆ ಲಟ್ಸಿದಾದ್ಮೇಲೆ ತವ ಕಾದ್ರಿ ನಾವು ಮೊದಲ ಕಾಯಕ್ಕೆ ಇಟ್ಟಿರ್ತೀವಿ ಆಮೇಲೆ ತಗೋಗಿ ತವ ಮೇಲೆ ಡೈರೆಕ್ಟ್ ಹಾಕಿರಿ ಹಾಕಿ ಬೇಯಿಸೋಕೆ ಸ್ಟಾರ್ಟ್ ಮಾಡಿ ಈಗ ನೋಡ್ಬೋದು ನೀವು ಒಂದು ಸ್ವಲ್ಪ ಒಂದು ಕಡೆ ಬಂದಾದ್ಮೇಲೆ ಇನ್ನೊಂದು ಕಡೆ ನೀವೇನು ಮಾಡ್ರಿ ತಿರುಗಿ ಶಾಕ್ರಿ ತಿರ್ಗಿ ಮೇಲೆ ಅದು ಸಣ್ಣಂಗೆ ಉಬ್ಬಾಕ ಸ್ಟಾರ್ಟ್ ಮಾಡ್ತೈತಿ ಒಣ್ಣೆ ಮಾಡಿದ ಪರಾಟನ ಇಷ್ಟು ಚೆಂದಂಗೆ ಉಬ್ಬಿ ಬಂತು ಅಂತಂದ್ರೆ ಮುಂದಿನ ಪರಾಟ ಮಾಡೋಕೆ ಒಂದು ಖುಷಿಯಾಗಿ ಬಿಡ್ತೈತಿ ಮತ್ತು ಆರಾಮ್ಸಿ ಬರ್ತಾವ ಅಂಥೇಳಿ ಹುರುಪ ಬಂದು ಬಿಡ್ತೈತಿ ಹೌದು ಇಲ್ಲರಿ ಹಂಗೆ ಈಗ ನೋಡ್ರಿ ನಾವು ಇದಕ್ಕೆ ಎಣ್ಣೆ ಹಚ್ಚತ್ತಿಲ್ಲ ಒಂದು ಪರೋಟ ನಿಮಗೆ ಎಣ್ಣೆ ಬೇಡ ಅಂತಂದ್ರೆ ನೀವು ಹಂಗಾನು ಮಾಡ್ಕೋಬೋದು ಅಷ್ಟೇ ಚೆಂದಂಗಿನ ಉಬಿ ಬರ್ತೈತಿ ಅಂತ ಹೇಳಿ ನಿಮ್ಗೆ ನಿಮ್ಗಷ್ಟೇ ಈಗ ನೋಡ್ಬೋದು ನೀವು ಅದನ್ನು ಕರೆಕ್ಟಾಗಿ ಎರಡು ಮೂರು ಸಲ ತಿರುಗಿ ಮ್ಯಾಲ ಹಾಕಿ ಕೆಳಗೆ ಮಾಡಿ ಎರಡು ಮೈ ಬೇಯಿಸಿದ್ರಿ ಅಂತಂದ್ರೆ ಈ ಒಂದು ಪರಾಟ ಅಥವಾ ಹೋಳಿಗೆ ಭಾಳ ಮಸ್ತಾಗಿ ಬರ್ತದೆ ಈಗ ಇನ್ನೊಂದು ನೋಡೋಣ ನಿಮಗೆ ಇದೇ ಹೇಳಿದಂಗೆ ಒಳಗೆ ಕರೆಕ್ಟಾಗಿ ಸ್ಟಫಿಂಗನ್ನು ಕ್ಲೋಸ್ ಮಾಡಿದ್ದೀವ್ರಿ ತುಂಬಿ ಅದಾದ ಮೇಲೆ ತ ಕೆಳಗೆ ಸ್ವಲ್ಪ ಹಿಟ್ಟಾಕಿ ಅಲ್ಲಾಡ್ಸತ್ತೀವಿ ನೀವು ಬೇಕಂತಂದ್ರೆ ಏನು ಹೇಳ್ದ್ರಲ್ಲ ಸಣ್ಣ ಮಾಡ್ಬೋದು ಇಲ್ಲ ದೊಡ್ಡನು ಮಾಡ್ಬೋದು ಆಮೇಲೆ ತೆಳ್ಳಗೆ ಹಿಂಗೆ ಹಿಂಗೆ ಲಡಿಸಿದ್ರಿ ಅಂತಂದ್ರೆ ಚಪಾತಿ ಮಾಡಲ್ದಾಗ ಒಮ್ಮೆ ಅಂದರೆ ಚಪಾತಿ ಮಾಡ್ಬೋದು ಆದರೆ ಆದ್ರೆ ನಾವು ಒಂದು ಹೆಲ್ದಿ ಆಪ್ಷನ್ ಅಂಥೇಳಿ ನಿಮಗೆ ಹೇಳಿದಿನ ಅದೇ ರೀತಿಯಾಗಿ ಈ ರೀತಿ ನಮ್ಮ ಪರಾಟ ಮಾಡಿರು ಈ ಥರಲ್ಲ ಇನ್ನು ಮುಂದೆ ಯಾವಾಗ ಬೇಕಾದ ಹೆಸರು ಕಾಳು ಮನೆಯಾಗಿದ್ದು ಅಂತಂದ್ರೆ ನೆನೆಸಿರಿ ರುಬ್ಬ್ರಿ ಹಿಂಗೆ ಮಾಡ್ರಿ ಏಕದಮ್ ಫಸ್ಟ್ ಕ್ಲಾಸ್ ಆಗಿ ಇಷ್ಟಪಟ್ಟು ಮಾಡ್ತೀರಿ ಎಣ್ಣೆ ಈಗ ಹಚ್ಚಿ ತೋರ್ಸತೈತಿ ನಾವು ನೀವು ನೋಡ್ಬೋದು ನೀವು ಇನ್ನು ಎಣ್ಣೆ ಹಚ್ಚತ್ತಿದ್ದೀವಿ ಕರೆ ಆಗ್ಲೇ ಉಬ್ಬಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೈತಿರ ನೋಡ್ಬೋದು ನೀವು ಎರಡು ಚೆಂದಂಗಿ ಎಷ್ಟು ಮಸ್ತಾಗಿ ಉಬ್ಬಿ ಬರ್ತೈತಿ ಅಂತೇಳಿ ಪರೋಟ ಹಿಂಗೆ ಸಾಫ್ಟ್ ಸಾಫ್ಟಾಗಿ ಬಂತು ಅಂತಂದ್ರೆ ಬಿಸಿ ಬಿಸಿ ಪರೋಟ ಮೇಲೆ ಸ್ವಲ್ಪ ತುಪ್ಪ ಹಾಕೊಂಡು ತಿನ್ರಿ ಏಕದ್ ಭಾರಿ ಅಂದ್ರೆ ಭಾರಿ ಇಲ್ಲ ಅಂತಂದ್ರೆ ಮೊಸರ ಬಾಜು ಒಂದಿಟ್ಟು ಉಪ್ಪಿನಕಾಯಿ ಹಾಕೊಂಡು ತಿನ್ರಿ ಮಸ್ತ್ ಅಂದ್ರೆ ಮಸ್ತ್ ಅನ್ನಿಸ್ತದೆ ಹೌದಿಲ್ರಿ ಹಾಗಾದ್ರೆ ಈ ರೀತಿಯಾಗಿ ನೀವು ಪರೋಟ ಇಷ್ಟಪಡ್ತೀನಿ ಅಂತೇಳಿ ಅನ್ಕೊಂಡಿವಿ ನಿಮಗೆ ಎಲ್ರಿ ಇದು ಹೊಸ ರೀತಿ ಅನಿಸಿದ್ದ ಅಂದ್ರೆ ಕಮೆಂಟ್ನಾಗೆ ಹೇಳ್ರಿ ಇಲ್ಲ ನೀವು ಇದಕ್ಕಿಂತ ಮೊದಲು ಹಿಂಗೆ ಮಾಡ್ತಿದ್ರಿ ಅಂದ್ರೆ ಕಮೆಂಟ್ನಾಗೂ ಅದನ್ನೂ ಹೇಳ್ರಿ ಹಾಗೆ ನೀವು ಏನ್ರಿ ಬೇರೆ ಥರ ಇದ್ರೊಳಗನ ಒಂದು ಸ್ವಲ್ಪ ಚೇಂಜಸ್ ಮಾಡ್ತಿದ್ರೆ ಅದನ್ನು ನಮಗೆ ತಿಳಿಸ್ರಿ ಯಾಕಂದ್ರೆ ನಾವು ಒಮ್ಮೆ ಟ್ರೈ ಮಾಡಬೇಕು ನಿಮ್ಮಿಂದ ನಾವು ಕಲಿಬೇಕ್ರಿ ನಮ್ಮಿಂದ ನೀವು ಕಲಿಬೇಕು ಅನ್ನೋದು ನಮ್ಮ ಆಶಯ ಹಾಗಾದ್ರೆ ಈ ತಪ್ಪಲಾರ್ದ ಈ ಒಂದು ಪರೋಟ ಇಷ್ಟಪಟ್ಟಿರಿ ಹಾಗೆ ಇದನ್ನು ಟ್ರೈ ಮಾಡ್ತೀರಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂನು ಶೇರ್ ಮಾಡ್ತೀರಿ ಅಂಥೇಳಿ ನಾವು ಅಂದ್ಕೊಂಡೆವು ಹಾಗಾದ್ರೆ ತಪ್ಪಲಾರ್ದ ಅವೆಲ್ಲನೂ ಮಾಡಿ ಕಮೆಂಟ್ಸ್ನಾಗ ಹೇಳ್ರಿ ನೀವು ನೀವೇನಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮತ್ತು ನಮ್ಮ ಫೇಸ್ಬುಕ್ ಪುಟ್ಟ ಸವಿ ಸೊಬಗು ರೆಸಿಪೀಸನ್ನು ಫಾಲೋ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಮಾಡಿಬಿಡ್ರಿ ನೆನಪಿರಲಿ ಇದು ಸವಿ ಸೊಬಗು ಅನ್ನದಾತ ಸುಖಿ ಭವ ಧನ್ಯವಾದಗಳು ನಮಸ್ಕಾರ